Hi guys, ನಮಸ್ತೆ, welcome back to my channel. ಪಾಪು ಜಸ್ಟ್ ಇವಾಗಷ್ಟೇ ಮಲಗಿದ್ದು ಎದ್ದಿದ್ದಾನೆ. ಕಾ ಕಾಲು ಕೊಡು, ಕಾಲು ಕೊಡು, ಕೊಡು,
ಲೈಟ್ ಬೆಳಕು ಕೊಟ್ಬಿಟ್ಟು ಕೊಡು ಅಂದ್ರೆ ಕೊಟ್ಟ ನಾನು ಏನೋ ಮಾಡ್ತಾವಳೆ ಅಂತ ನೋಡ್ತಾ
ಕಾಲು ಕೊಡು, ಕಾಲು ಕೊಡು, ಕೈ ಕೈ ಕೊಡು, ಕೈ ಕೊಡು, ಕೈ ಕೈ ಕೈ.
ಮಾವಿನಕಾಯಿ ಕೆಟ್ಟೋಗಿದ್ದಂತ ಪೂಜಾ, ನೀನು ತಿನ್ನಿಲ್ಲ ಅವತ್ತಿಂದ.
ಅವತ್ತೊಂದು ಚೂರು ತಿಂದೆ ಅಷ್ಟೇ.
ಇಲ್ಲ, ಹುಳಿ ಬರುಂಟದು.
ಹ್ಞೂ
ಹೊರಕ್ಕೆ ಇಟ್ಟಿಲ್ಲ ಅದನ್ನ, ಹಂಗೆ ಕೆಟ್ಟೋಗಿದೆ.
ಆಮೇಲೆ ಅದು ಹಣ್ಣಲ್ವಾ, ಕಾಯಿ ಆಗಿರ್ ಕೆಡ್ತಿರ್ಲಿಲ್ಲ, ಹಣ್ಣಲ್ವಾ. ರವೆ ಹಂಗೆ ಯಾರೋ ಕಮೆಂಟಲ್ಲಿ ಒಬ್ಬರು ಹೇಳಿದರು, ಏನಂದರೆ ನೀವು ಪಾಪುನ ನೋಡಿಕೊಂಡು ಹೇಗೆ ಮನೆ ಕೆಲಸ ಎಲ್ಲ ಮಾಡ್ಕೊತೀರಾ ಹೇಳಿ ಅಂತ. ಹೇಳ್ತೀನಿ ಇವತ್ತು ಏನು ಮಾಡ್ತೀನಿ, ಹೆಂಗೆ ಮಾಡ್ಕೋತೀನಿ, ನಾನು ಏನೇನು ಕೆಲಸ ಮಾಡ್ತೀನಿ ಹೇಳ್ತೀನಿ ಇವತ್ತು, ನಿಮಗೆಲ್ಲ ಶೇರ್ ಮಾಡ್ಕೊತೀನಿ ಇವತ್ತು. ಪಾಪು ನಾನು ರವೆ ಮತ್ತು ಕ್ಯಾರೆಟ್ ಎರಡು ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನಾನು ಏನೂ ಹಾಕ್ತಾಯಿಲ್ಲ, ರವೆ ಮತ್ತು ಕ್ಯಾರೆಟು, ಒಂದು ಚಿಕ್ಕದಾಗಿರೋ ಒಂದು ಮೆಣಸಿಕಾಯಿ, ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ, ಉಪ್ಪು ಹಾಕ್ತೀನಿ ಅಷ್ಟೇ. ಇಷ್ಟು ಮಾಡಿ ಕೊಡ್ತೀನಿ ಈಗ. ರವೆನ ಹುರ್ಕೋಬೇಕು, ಹುರ್ಕೋತೀನಿ. ಅದಕ್ಕೂ ಮುಂಚೆ ಕ್ಯಾರೆಟ್ ತುರ್ಕೊಂಡ್ಬಿಡ್ತೀನಿ.
ನಾನು ಇದೊಂದು ಚಿಕ್ಕದಾಗಿರೋದನ್ನ ಇಟ್ಕೊಂಡಿದ್ದೀನಿ. ಇದು ತುರಿದ್ರೆ ಅತಿ ದಪ್ಪಕ್ಕೂ ಬರಲ್ಲ, ಸಣ್ಣಕ್ಕೂ ಬರಲ್ಲ, ಕರೆಕ್ಟಾಗಿದೆ. ಅದಕ್ಕೆ ನಾನು ಯಾವಾಗಲೂ ಆನಿಯನ್ ಮಾಡಿದ್ರೆ ಇದರಲ್ಲೇ ಮಾಡೋದು. ನಾನು ಪಾತ್ರೆಗಳು ತಗೊಂಡ್ರೆ ನಾನು ಅಲ್ಲಲ್ಲೇ ಅಲ್ಲಲ್ಲೇ ತೊಳೆದಿಟ್ಬಿಡ್ತೀನಿ. ಅದು ಹಂಗೆ ಇಡೋಕ್ಕೋದ್ರೆ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದೇ ಇದ್ದರೆ ಒಂದೊಂದೇ ತೊಳೆದಿಟ್ಬಿಡ್ತೀನಿ. ಸೊ ಫಸ್ಟು ರವೆ ರವೆ ಹುರ್ಕೊಂಡ್ಬಿಡ್ತೀನಿ ನಾನು. ರವೆ ಹುರ್ಕೊಂಡು ಆಯ್ತು. ಈಗ ಕ್ಯಾರೆಟ್ನ ಹುರ್ಕೊಂಡ್ಬಿಡ್ತೀನಿ ಈಗ ನಾನು. ಇದಕ್ಕೊಂದು ಸ್ವಲ್ಪ ಜೀರಿಗೆ ಪೌಡರು,
ಏನೋ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಮುದ್ದು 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 ಮಾಡಪ್ಪ, ಮುದ್ದು ಮಾಡಪ್ಪ. ಹ್ಮ್ ಹೆಂಗ್ ನೀ ಮುದ್ದು ಮಾಡೋದು ನೀನು? One two three one two three one two three four five six seven eight nine ten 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 ten. ಚಿಕ್ಕ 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 ಚಿಕ್ಕ. ಅಡುಗೆ ಮನೆ ಪ್ರಿಯ ಇವನು. ಯಾವ ಪ್ರಿಯ? ಅಡುಗೆ ಮನೆ ಪ್ರಿಯ.
ಏನಮ್ಮ ಆಟೋ ಬಂತು, ಆಟೋ ಆಟೋ. ಈರುಳ್ಳಿ ಈರುಳ್ಳಿ ಹೆಂಗ್ ಹೆಂಗ್ ಕರಿಯೋದು ಈರುಳ್ಳಿನ? ಈರುಳ್ಳಿ ಕರಿ, ಈರುಳ್ಳಿ ಕರಿ, ಈರುಳ್ಳಿನ. ಅಮ್ಮ ಕೂತೋಗ್ ನೀ ಕೆಳಗಡೆ ಕೂತಾನೆ. ಅಲ್ಲಿ ನೋಡಲ್ಲ ಆಟೋ ಸಾಮಾನು, ನೋಡಲ್ಲ ಆಟೋ ಸಾಮಾನು. ಇಲ್ಲಿ ಕೂತಪ್ಪ ಕೆಳಗೆ ನೀನು. ಅಲ್ಲಿ ತಗೋಗಲ್ಲಿ, ಅಲ್ಲಿ ಎತ್ಕೋ ಅಲ್ಲಿ. Hi guys, welcome back. ನಾನಿವತ್ತು ನನ್ನ ಕಮೆಂಟಲ್ಲಿ ಕೇಳಿದಂತಹ ಒಂದು ಪ್ರಶ್ನೆಗೆ ನಾನಿವತ್ತು ಉತ್ತರ ಕೊಟ್ಬಿಡ್ತೀನಿ. ಏನಪ್ಪ ಅಂದರೆ, ಪಾಪುನ ನೋಡಿಕೊಂಡು ನೀವು ಹೇಗೆ ಮನೆ ಕೆಲಸ ಮಾಡ್ಕೋತೀರಾ ಅಂತ. ನಂಗೆ ನಿಜವಾಗ್ಲೂ ಆ ಕಮೆಂಟ್ ಓದಿದ ತಕ್ಷಣ ನನಗೆ ನಗು ಬಂದ್ಬಿಡ್ತು. ಯಾಕೆ ಅಂದರೆ ನಾನು ಮನೆ ಕೆಲಸನೇ ಮಾಡಲ್ಲ, ಅದಕ್ಕೆ ನನಗೆ ನಗು ಬಂತು. ಯಾಕೆ ಮಾಡಲ್ಲ ಅಂತಂದರೆ, ಆ್ಯಕ್ಚುಲಿ ನಾನಿರೋದು ನಮ್ಮ ಅಮ್ಮನ ಮನೇಲಿ, ಆಯಿತಾ? ಅಮ್ಮನ ಮನೇಲಿ ಇರೋದ್ರಿಂದ ನನಗೇನ ನನಗೇನು ಕೆಲಸ ಇರಲ್ಲ, ಎಲ್ಲ ಅಮ್ಮನೇ ಮಾಡ್ಕೊತಾರೆ. ನನ್ನ ಕೆಲಸ ಏನಪ್ಪ ಅಂತಂದರೆ ನನ್ನ ಮಗನ ನೋಡ್ಕೊಳ್ಳೋದಷ್ಟೇ ನನ್ನ ಕೆಲಸ. ಮಾಡಿದ್ರೆ ಏನೋ ಸಣ್ಣ ಪುಟ್ಟ ಪಾತ್ರೆ ತೊಳ್ಕೊಡೋದು, ಅದು ಅಪರೂಪ ಈ ಥರ, ಯಾವಾಗಾದರೂ ಮಿಸ್ ಆದರೆ ಏನೋ ಕಸ ಗುಡಿಸೋದು, ಈ ಥರ ತುಂಬ ಅಪರೂಪ ಅಷ್ಟೇ. ಈ ಥರ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತೀನೋ ಹೊರತು ನನಗೆ ಕೆಲಸ ಅಂತ ಮೇಜರ್ ಕೆಲಸ ಅಂತ ನನಗೆ ಏನೂ ಇರಲ್ಲ, ಎಲ್ಲನೂ ಅಮ್ಮನೇ ಮಾಡ್ಕೊತಾರೆ. ನಂದೇನಂದರೆ ಬೆಳಗಿನ ಸಂಜೆವರೆಗೂ ನನ್ನ ಮಗನ ನೋಡ್ಕೊಳ್ಳೋದು, ಅವನಿಗೆ ತಿನ್ನಿಸೋದು, ಕುಡಿಸೋದು, ಸ್ನಾನ, ಅದು ಇದು ಏನೇನಿರುತ್ತೆ ನನ್ನ ಮಗಂದು ಕಂಪ್ಲೀಟ್ ಜವಾಬ್ದಾರಿ ಮಾತ್ರ ನಂದು. ಅದು ಬಿಟ್ಟರೆ ನನಗೆ ಇನ್ನೇನು ಕೆಲಸ ಅಂತ ಏನಿರಲ್ಲ, ಎಲ್ಲನೂ ಅಮ್ಮನೇ ಮಾಡ್ಕೊತಾರೆ. ಆದರೆ ನಾನು ತೊಟ್ಲು ಶಾಸ್ತ್ರ ಎಲ್ಲ ಆದಮೇಲೆ, ಪಾಪುಗೆ ನೈನ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಾನು ನನ್ನ ಹಸ್ಬೆಂಡ್ ಜೊತೆ, ಆ್ಯಕ್ಚುಲಿ ನಾವು ಮುಂಚೆ ನಗರದಲ್ಲಿದ್ವಿ, ಚಾಮರಾಜನಗರದಲ್ಲಿದ್ವಿ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ. ತೊಟ್ಲು ಶಾಸ್ತ್ರ ಆದಮೇಲೆ ಪಾಪು ಕರ್ಕೊಂಡು ನಾನು ಅಲ್ಲಿ ಹೋಗಿದ್ದೆ. ಅವಾಗ ನಾನು ನನ್ನ ಹಸ್ಬೆಂಡ್ ಪಾಪು ಮೂರೇ ಜನ ಇದ್ದಿದ್ದು, ಆಯಿತಾ? ಅವಾಗ ನಾನು ಅಲ್ಲಿ ಹೆಚ್ಚು ಕಡಿಮೆ ಒನ್ ಮಂತ್ ಇದ್ದೆ ಅಂತ ಅನಿಸುತ್ತೆ ಅಷ್ಟೇ. ಆವಾಗ ನಾನು ಹೆಂಗೆ ಮಾಡ್ಕೊತಿದ್ದೆ ಅನ್ನೋದು ಹೇಳ್ಬೋದೇನೋ ನಾನು. ಸೊ ಪಾಪು ಏನು ಮಾಡ್ತಿದ್ದ, ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ಅವನು ನನ್ನ ಜೊತೆಗೆ ಎದ್ಬಿಡ್ತಿದ್ದ. ನಾನು ಬೆಳಿಗ್ಗೆ ತಿಂಡಿಗೆ ಏನು ಬೇಕು ಅನ್ನೋದನ್ನು ಆದಷ್ಟು ನಾನು ಇವಾಗ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೋಬೇಕಲ್ವ, ಅದೆಲ್ಲ ನೈಟೇ ಕಟ್ ಮಾಡಿ ಇಟ್ಕೊತಿದ್ದೆ. ಎಷ್ಟು ಸಾಧ್ಯನೋ ಪ್ರಿಪ್ರೇಷನ್ ಅಷ್ಟು ನಾನು ನೈಟ್ ಮಾಡ್ಕೊಂಬಿಡ್ತಿದ್ದೆ. ಕಟ್ ಮಾಡಿ ಉಪ್ಪು ಉಪ್ಪು ನೀರಲ್ಲಿ ಅದನ್ನು ನೆನೆಸಿ ಇಟ್ಕೊತಿದ್ದೆ. ಯಾಕಂದರೆ ಕೆಲವೊಂದು ತರಕಾರಿಗಳು ಕಪ್ಪಾಗ್ಬಿಡುತ್ತೆ ಬೆಳಿಗ್ಗೆವರೆಗೆ, ಬೆಳಿಗ್ಗೆ ತನಕ ಅಲ್ವಾ, ಹಾಗಾಗಿ ಅದು ಫ್ರೆಶ್ ಆಗಿರುತ್ತೆ ಉಪ್ಪು ನೀರಲ್ಲಿ ಹಾಕಿಟ್ರೆ. ಆ ಒಂದು ಕಾರಣಕ್ಕೆ ನಾನು ನೈಟ್ ಟೈಮೇ ಈರುಳ್ಳಿ ಒಂದು ಕಟ್ ಮಾಡ್ಕೊತಿರ್ಲಿಲ್ಲ. ಈರುಳ್ಳಿ ಟೊಮೆಟೊ ಬಿಟ್ಟು ಬೇಳೆ ತರಕಾರಿ ಎಲ್ಲ ಕಟ್ ಮಾಡಿ ಮುಂಚೆ ಏನು ಪ್ರಿಪ್ರೇ ಏನು ಪ್ರಿಪೇರ್ ಮಾಡ್ಕೊಬೋದು ಅಷ್ಟು ಮಾಡ್ಕೊತಿದ್ದೆ ನಾನು. ಬೆಳಿಗ್ಗೆ ಅಷ್ಟಕ್ಕಾಗಲೇ ಎಂಟು ಗಂಟೆಗೆಲ್ಲ ಮಣಿ ಟ್ಯೂಷನಿಗೆ ಹೊರ್ಟೋಗ್ಬಿಡ್ತಿದ್ದ. ನಾನು ಅವ್ನ ಪಾಪುನೂ ಎದ್ಬಿಟ್ಟಿರ್ತಿದ್ದ. ಆ ಟೈಮಲ್ಲಿ ಏನು ಮಾಡ್ತಿದ್ದೆ ಅಂದರೆ, ನಾನು ಅವನಿಗೆ ತಿನ್ನಿಸ್ಬಿಟ್ಟು ಕುಡಿಸ್ಬಿಟ್ಟು ಅವ್ನು ಎದ್ದಿದ ತಕ್ಷಣ ಒನ್ ಅವರ್ ಆದಮೇಲೆ ಮತ್ತೆ ಮಲ್ಕೊಂಬಿಡ್ತಿದ್ದ. ಸೊ ಅವಾಗ ನಾನು ಎಲೆಕ್ಟ್ರಿಕ್ ಲಾಲಿ ಇಟ್ಕೊಂಡಿದ್ದೆ, ಲಾಲಿಗೆ ಹಾಕ್ಬಿಡ್ತಿದ್ದೆ, ಅದು ಮಲ್ ಹಂಗೆ ಅವ್ನು ಮಲ್ಕೊತಿದ್ದ. ಆ ಗ್ಯಾಪಲ್ಲಿ ನಾನು ತಿಂಡಿ ಮಾಡ್ಕೊಂಡ್ಬಿಡ್ತಿದ್ದೆ. ಪುನಃ ಒಂದು ಅರ್ಧ ಗಂಟೆ ಅಷ್ಟೇ ಪಾಪು ಮತ್ತೆ ಎದ್ಬಿಡ್ತಿದ್ದ. ಅವನಿಗೆ ಎದ್ದ ತಕ್ಷಣ ನಾನು ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ಒಂದು ಅಷ್ಟೊತ್ತು ಆಟ ಆಡೋನು, ಮತ್ತೆ ಮಲ್ಕೊಳ್ಳೋನು. ಅವ್ನು ಮಲ್ಗಿದ್ಮೇಲೆ ಮತ್ತೆ ಇನ್ನು ಮಧ್ಯಾಹ್ನಕ್ಕೆ ಏನು ಬೇಕೋ ಅದನ್ನು ಪ್ರಿಪೇರ್ ಮಾಡ್ಕೊತಿದ್ದೆ.
ಇನ್ ಬಿಟ್ವೀನ್ <clears throat> ಬರೀ ಅವನ ಜೊತೆ ಆಟ ಆಡೋದೇ ಆಗ್ತಾಯಿತ್ತು. ಸೊ ಪಾತ್ರೆ ತೊಳೆಯೋದು ಮಣಿ ಫ್ರೀ ಇದ್ದಾಗ ಪಾಪ ತೊಳ್ಕೊಡ್ತಿದ್ದ ಅವನೇನೆ. ಪಾತ್ರೆ ಒಂದು ತೊಳ್ಕೊಡ್ತಿದ್ದ, ಅದೊಂದು ಹೆಲ್ಪ್ ಮಾಡ್ಕೊಡ್ತಿದ್ದ ನನಗೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಬಟ್ಟೆ ಒಗೆಯೋದು ಏನು ಮೆಷಿನ್ ಇತ್ತು, ಮೆಷಿನ್ಗೆ ಹಾಕೊತಿದ್ದೆ ಬಟ್ಟೆನ. ಇನ್ನು ಕಸ ಗುಡಿಸೋದು, ಒರೆಸೋದು, ಪಾಪು ಮಲಗಿರೋ ಟೈಮಲ್ಲಿ ಅಥವಾ ಮಣಿ ಇರೋ ಟೈಮಲ್ಲಿ ಪಾಪುನ ಮಣಿ ಕೊಟ್ಬಿಟ್ಟು ನೋಡ್ಕೊ ಅಂತ ಕೊಟ್ಬಿಟ್ಟು, ಅಲ್ಲಿ ಎಷ್ಟಿತ್ತಲ್ವ ಒಂದು ಚಿಕ್ಕದ, ನಮ್ಮ ಮನೆ ತುಂಬ ದೊಡ್ಡದೇನಿಲ್ಲ, ಚಿಕ್ಕದೇ ಇತ್ತು, ಒಂದು ಐದು ನಿಮಿಷದ ಕೆಲಸ ಅಷ್ಟೇ ಮಾಡ್ಕೊತಿದ್ದೆ. ಈ ಥರ ಅವ್ನು ಮಲಗಿರೋ ಟೈಮಲ್ಲಿ ನಾನು ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಡ್ತಿದ್ದೆ. ಆ ಥರ ನನಗೇನು ರಿಸ್ಕ್ ಅಂತ ನನಗೇನು ಅನ್ನಿಸ್ಲಿಲ್ಲ. ಯಪ್ಪ, ಒಂದು ಮಗುನ ಕರ್ಕೊಂಡು ಇದು ಹೆಂಗೆ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು ಅಂತ ನನಗೇನು ರಿಸ್ಕ್ ಅಂತ ಅನ್ನಿಸ್ತಿರ್ಲಿಲ್ಲ. ಸಮ್ಟೈಮ್ಸ್ ಎಚ್ಚರ ಇದ್ದಾಗ ಅವನು ನಾನು ವಾಕರಲ್ಲಿ ಹಾಕು ಹಾಕ್ಬಿಡ್ತಿದ್ದೆ ಅವನ್ನ. ಸ ತುಂಬ ಕೆಲಸ ಇದೆ ಅನ್ನೋ ಟೈಮಲ್ಲಿ. ಹ್ಞೂ ಕರೆಂಟ್ ಹೋಯ್ತು, ವಾಕರಲ್ಲಿ ಹಾಕ್ಬಿಡ್ತಿದ್ದೆ. ಹ್ಞೂ ಅವನು ನನ್ನ ಹಿಂದೆ ಹಿಂದೆನೇ ಬರ್ತಿದ್ದ. ಅಡುಗೆ ಮನೇಲಿ ಬಿಟ್ಟರೆ ಒಂದಷ್ಟು ತರಕಾರಿಗಳು ಕೊಟ್ಬಿಡ್ತಿದ್ದೆ, ಹಿಡ್ಕೊಂಡು ಆಟ ಆಡ್ಕೊಂಡು ಕೂತ್ಕೋತಿದ್ದ. ಅವಾಗ ನಾನು ಕೆಲಸ ಮಾಡ್ಕೊತಿದ್ದೆ. ಅವ್ನು ಮಲಗಿರೋ ಟೈಮಲ್ಲಿ ಒಂದು ಅರ್ಧ ಗಂಟೆ ನಾನು ರೆಸ್ಟ್, ಸುಮ್ಮನೆ ನಿದ್ದೆ ಅಂದಿಲ್ಲ ಅಂದ್ರೂ ರೆಸ್ಟ್ಗೋಸ್ಕರ ಮಲ್ಕೊತಿದ್ದೆ, ಎದ್ದೇಳ್ತಿದ್ದೆ. ಸೊ ನೈಟ್ ಟೈಮ್ ಒಂದು ಹನ್ನೊಂದು ಗಂಟೆ ಮಾಡೋನವನು. ಆವಾಗ ಅನ್ನಿಸ್ತಿತ್ತು, ಅಯ್ಯೋ ಎಷ್ಟೊತ್ತು ಮಲ್ಕೊಬಿಡ್ತಾನಪ್ಪ, ಹಾಗೂ ಮಲ್ಕೋಬೇಕು ಅಂತ ಅನ್ಸೋದಷ್ಟೆ. ಬಟ್ ನನಗೆ ಪ್ರೆಗ್ನೆನ್ಸಿನಲ್ಲಿ ಅಯ್ಯೋ ನನ್ನ ಕೈಲಿ ಆಗ್ತಿಲ್ಲ ಅಂತ ಅನಿಸ್ತೋ ಹೊರತು, ನನ್ನ ಪಾಪು ಕರ್ಕೊಂಡು ಹೋಗಿದ್ದಾಗ ಅಯ್ಯೋ ಮನೆ ಕೆಲಸ ಮಾಡ್ಕೊಂಡು ಪಾಪುನ ಹೆಂಗೆ ನೋಡ್ಕೊಳ್ಳೋದು ಅಂತ ನನಗೆ ಯಾವತ್ತೂ ಅನ್ನಿಸ್ಲೇ ಇಲ್ಲ ನನಗೆ. ಮನೆ ಚಿಕ್ಕದಾಗಿದ್ರಿಂದ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಇದ್ದಿದ್ರಿಂದ ನಾನು ಆರಾಮಾಗಿ ಕೆಲಸ ಮಾಡ್ಕೊತಿದ್ದೆ. ಇದು ನನ್ನ ಪಾಪುನ ನೋಡ್ಕೊಳ್ಳೋ ಕತೆ, ಮನೆ ಕೆಲಸದ ಕತೆ. ಸೊ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಿಮ್ಮೂರು ಯಾವುದು, ನಿಮ್ಮ ಹಸ್ಬೆಂಡ್ ಊರು ಯಾವುದು ಅಂತ ಕೇಳ್ತಾ ಇದ್ರು. ನಮ್ಮ ಊರು ನಮ್ಮ ಊರು ಅಂದ್ರೆ ನಮ್ಮ ತಾಯಿ ಊರು ಬದನಗುಪ್ಪೆ, ಚಾಮರಾಜನಗರ. ನಾನು ಮದುವೆ ಆಗಿದ್ದು ಎಲ್ಲಿಗೆ ಅಂತಂದ್ರೆ ಕಾಮನ್ಪುರಂ ಅಂತ, ಆ ಕಡೆ ತಮಿಳ್ನಾಡು ತಮಿಳ್ನಾಡು ಹೊಂಗಳಿ ಬೆಟ್ಟಕ್ಕೆ ಹೋಗೋ ಆನ್ the way ಸಿಗುತ್ತೆ. ಇದೊಂದು ಪ್ರಶ್ನೆ ಕೇಳ್ತಿದ್ರು, ಒಂದಿಬ್ರು ಮೂರು ಜನ ಕೇಳಿದ್ರು, ಅದಕ್ಕೋಸ್ಕರ ನಾನು ವಿಡಿಯೋದಲ್ಲೇ ಹೇಳ್ಬಿಡೋಣ ಅಂತ ಹೇಳಿದ್ದು. ಕರ್ನಾಟಕದಿಂದ ನಾನು ತಮಿಳ್ನಾಡಿಗೆ ಮದುವೆ ಆಗಿದ್ದು. ಬಟ್ ಮದುವೆ ಆದಮೇಲೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಚಾಮರಾಜನಗರದಲ್ಲೇ ಇದ್ವಿ. ಜಾಬ್ ಮಾಡ್ತಿದ್ವಲ್ಲ, ಹಾಗಾಗಿ ನಮ್ಗೆ ಅಲ್ಲಿಂದ ತುಂಬ ಕಷ್ಟ ಆಗ್ತಿತ್ತು, ಅಲ್ಲಿಂದ ಬರೋಕ್ಕೆಲ್ಲ ಆಗ್ತಿರ್ಲಿಲ್ಲ, ತುಂಬ ಲಾಂಗ್ ಟೈಮ್ ತಗೊತಿತ್ತು. ಹಾಗಾಗಿ ನಾವು ಅಲ್ಲೇ ನಗರದಲ್ಲೇ ಮನೆ ಮಾಡಿಕೊಂಡು ಇದ್ವಿ. ಈಗ ಮಣಿಗೆ ಬೇರೆ ಕಡೆ ಜಾಬ್ ಆಗಿದ್ರಿಂದ ಮಣಿ ಅಲ್ಲಿಗೆ ಹೋದ. ಅವ್ನು ಅಲ್ಲಿಗೆ ಹೋದ್ಮೇಲೆ ಪಾಪುನ ಚಿಕ್ಕವನಲ್ವ ಅಂದ್ಬಿಟ್ಟು ನಾನು ವಾಪಸ್ ನಮ್ಮ ಮನೆಗೆ, ಅಂದರೆ ಅಮ್ಮನ ಮನೆಗೆ ಬಂದೆ. ನಾನು ಮಣಿ ಜೊತೆ ಹೋಗಲಿಲ್ಲ ಅಷ್ಟೆ. ಅದ್ರ ಜೊತೆಗೆ ಮಧ್ಯ ಮಧ್ಯ ಅಮ್ಮನೂ ಬರ್ತಾಯಿದ್ರು. ಬೆಳಿಗ್ಗೆ ಟೈಮ್ ಬಂದರೆ ಅವರೇ ತಿಂಡಿ ತೊಗೊಂಬಂದ್ಬಿಡ್ತಿದ್ರು ಮನೆಯಿಂದನೇ ಮಾಡಿಕೊಂಡು. ಮೂರು ದಿವ್ಸಕ್ಕೊಂದ್ಸಲ ಆದರೂ ಅಮ್ಮ ಬರ್ತಿದ್ರು. ಸ್ಟಾರ್ಟಿಂಗ್ ನಾನು ನಗರದ ಮನೆಗೆ ಹೋದಾಗ ಒಂದು ಎರಡು ದಿವಸ ನನ್ನ ಜೊತೆಯಲ್ಲೇ ಇದ್ದರು. ಯಾಕಂದರೆ ನಾನು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಬಿತ್ತು ಮಾಡ್ಕೊಬೇಕಿತ್ತಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಸೊ ಮನೆಯೆಲ್ಲ ಕ್ಲೀನ್ ಮಾಡೋವರೆಗೂ ಇದ್ದರು. ಮತ್ತು ಎಲ್ಲ ಅದದು ಜಾಗಕ್ಕೆ ಅದೆಲ್ಲ ಸೇರಿಸ್ಬೇಕಿತ್ತಲ್ಲ, ಇಲ್ಲಿಂದ ನಾನು ಸುಮಾರು ಲಗೇಜ್ಗಳು ತೊಗೊಂಡು ಹೊರ್ಟೋಗಿದ್ದೆ. ಅದೆಲ್ಲ ಸೆಟಲ್ ಆಗೋವರೆಗೂ ಒಂದು ಎರಡು ದಿವಸ ಅಮ್ಮ ಜೊತೆಗಿದ್ದರು. ಮೂರು ದಿವ್ಸಕ್ಕೊಂದ್ಸಲ ಬಂದು ಹೋಗ್ತಿದ್ರು. ಬೆಳಿಗ್ಗೆ ಬರೋರು, ಮತ್ತು ಸಂಜೆ ವಾಪಸ್ ಹೊರ್ಟೋಗ್ತಿದ್ರು. ಹಂಗಾಗಿ ನನಗದು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಮೇ ಬಿ ಸಾಂಬಾರು ಮಾಡೋದು, ಸಾಂಬಾರಿಗೆ ಮಾಡಿದಾಗ ಸಾಂಬಾರು ತೊಗೊಂಬಂದ್ಬಿಡೋರು.
ಹಾಗಾಗಿ ನನಗೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ತಿದ್ದೆ. ಬಟ್ ನಂಗೆ ಪ್ರೆಗ್ನೆನ್ಸಿನಲ್ಲಿ ಆ್ಯಕ್ಚುಲಿ ನನಗೆ ಸ್ವಲ್ಪ ಅಯ್ಯೋ ಆಯ್ತಿಲ್ಲವಲ್ಲಪ್ಪ ಅಂತ ಅನ್ನಿಸ್ತಿತ್ತು. ನನಗೆ ಮಾರ್ನಿಂಗ್ ಸಿಕ್ನೆಸ್ ಇರಲಿಲ್ಲ, ಈವ್ನಿಂಗ್ ಸಿಕ್ನೆಸ್ ಇತ್ತು. ಮಾರ್ನಿಂಗ್ ಸಿಕ್ನೆಸ್ ಇದ್ಬಿಟ್ರೆ ಅಂತೂ ನಾನು ಇರೋಕ್ಕೆ ಆಗ್ತಿಲ್ಲ, ನಮ್ಮ ಅಮ್ಮನ ಮನೆಗೆ ಓಡ್ ಬಂದ್ಬಿಡವೆ ನಿಜವಾಗ್ಲೂ. ಆಗ ನನಗೆ ಕಷ್ಟ ಯಾರಾದರೂ ಬೇಕು ಅಂತ ಅನ್ನಿಸ್ತಿದೆ ಹೊರತು ನನಗೆ ಪಾಪು ಕರ್ಕೊಂಡಿದ್ದ ಪಾಪು ಕರ್ಕೊಂಡು ಹೋಗಿದ್ದಾಗ ನನಗೆ ಅದು ರಿಸ್ಕ್ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಆರಾಮಾಗಿ ನನ್ನ ಕೆಲಸ ನಾನು ಮಾಡ್ಕೊತಿದ್ದೆ, ಹಿಂಗಿತ್ತು.
ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಆದರೂ ಇದೇ ಆಟ ಆಡಿದ್ದಾನೆ ಕೂತ್ಕೊಂಡು. ಯಾರು ಕರೆದ್ರೂ ತಿರುಗಿ ನೋಡ್ತಿಲ್ಲ. ನಾವು ಅಷ್ಟೊಂದು ಮಾತಾಡಿದ್ರು ಅವನಿಗೆ ಅದ್ರ ಕಡೆ ಗಮನನೇ ಇಲ್ಲ. ಆ ಹೂ ತೆಗೆದು ಕ್ಯಾಪ್ ಒಳಗಡೆ ಹಾಕೋದು, ಮತ್ತೆ ಕೆಳಗಡೆ ಸುರಿಯೋದು, ಮತ್ತೆ ಹಾಕೋದು, ಮತ್ತೆ ಸುರಿಯೋದು. ಫುಲ್ಲು ಇನ್ವಾಲ್ವ್ ಆಗಿಬಿಟ್ಟು ಸುಮ್ ಹೆಚ್ಚು ಕಡಿಮೆ ಅರ್ಧ ಮುಕ್ಕಾಲು ಗಂಟೆನೇ ಕೂತಿದ್ದಾನೆ ಇದೇ ಥರ.
ಹಲೋ, ಓ ಏನು ವಾಯ್ಸ್ ಚೆನ್ನಾಗದೆ. ಸರಿ, ಹುಷಾರಿಲ್ವಾ? ಹುಷಾರಿಲ್ವಾ ಇನ್ನ? ನಾನು ಹಲೋ, ಎಲ್ಲಿ ಹುಷಾರಿಲ್ವಾ? ಹ್ಞೂ, ಯಾರಿಗೆ ವಿಡಿಯೋ ಕಾಲ್ ಮಾಡೋದು?
ಟಾಟಾ ಟಾಟಾ
ಬ್ಯಾಗ್
ಕೊಟ್ರು ಅದನ್ನ ಜಡ್ಬೇಡ ಅಂತ ತಗೊಂಡೋಗಿ ಅಂತ.
ಟೈಮ್ ಐತೆ, ಪೈಪು ಇನ್ನೂ ರೆಡಿ ಆಗಿಲ್ಲ.
ಬಪ್ಪ.
ರೆಡಿ ಮಾಡಿಸಿ ತೋರಿಸು. ಅಯ್ಯೋ ಅಯ್ಯೋ,
ಅಂಬ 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 ನೋಡಲ್ಲ, ಅಂಬ ನೋಡಲ್ಲ, ಅಂಬ
ಕಾಫಿ ಟೀ ಮಾಡಿ ಕೊಟ್ಟು ಬಂದು ಬಂದಲ್ಲ, ತಿರುಗಿ ಊಟ
ತಗೊಂಡ್ ಬಾ,
ಮಧ್ಯಾಹ್ನ ಎಲ್ಲ ಎಲ್ಲಿ ಬಂದಿರ್ತಾರೆ?
ಕೊಡು ಬಾಲ.
ಆಯ್ತು
ಮೆಷಿನ್ ಇದೆ ಅಲ್ವಾ? ಮೆಷಿನ್ಗೆ ಹಾಕ್ತಾರಾ ಅಥವಾ?
ಮಿಷಿನ್ ಇಲ್ಲ ಇದು. ಯಾವ ತಗೊಳ್ಳೋದು?
ಐದು
ಹಾ,
ಯಾವ ಮಿಷಿನ್? ಅವಳಿಗೆ ಮಿಷಿನ್ ಭದ್ರ ಭದ್ರವಾಗದ ಮಿಷಿನ್.
ಇಲ್ಲ,
ಹೊರ್ಟೋಯ್ತು, ಬಾ ಬಾ.
ಹಾಕ್ತಾರೆ.
ಝೂ ಝೂ.
ಬಾ.
ಏನು ಈ ಥರ ಅದು ನೋಡಿ ಇರಲಿಲ್ಲ. ಏನು
ಇಲ್ಲ, ಇದು ಅದಕ್ಕಿಂತನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇರೋದು.
ಹ್ಮ್
ಇದು ಪ್ರೀಕ್ವೆಲ್ ಅಲ್ವಾ?
ಹ್ಮ್
ಸೀಕ್ವೆಲ್ ಅಲ್ಲ, ಪ್ರೀಕ್ವೆಲ್. ಅಪ್ಪನ ಕತೆ ಈಗ.
ಓ,
ಹಾ, ಅವನು ಹೋದ್ನಲ್ಲ ಅದು ಅವಂದು.
ಅವನ ಅಪ್ಪನ ಕತೆ ಈಗ, ಅವಳಲ್ಲ ಹೀರೋಯಿನ್.
ಅದ್ ಹೆಂಗ್ ಹೊರ್ಟೋಯ್ತಾನೆ ಅನ್ನೋದೇ ಗೊತ್ತಾಗೋದಿಲ್ಲ.
ಒಬ್ಬ ಹುಡ್ಗ ಅಲ್ಲಿ ಪೆದ್ದ ಹುಡ್ಗ ಇದ್ನಲ್ಲ, ಅವಂದೇನೋ ಸ್ಟೋರಿ ಇರ್ಬೇಕು ಮೋಸ್ಟ್ಲಿ.
ಯಾವ ಪದ್ಯಗಳು?
ಶೈನ್ ಶೆಟ್ಟಿ ಮಗ
ಯಾರೋ ಒಬ್ಬ
ಅದೇ ಒಬ್ಬ ಹುಡುಗ ಇದ್ದ.
ಸತ್ತೋಗ್ಬಿಟ್ನಲ್ಲ ಅವನ ಮಗ ಶೈನ್ ಶೆಟ್ಟಿ
ಹಾ ಹಾ,
ಒಬ್ಬ ಚಿಕ್ಕ ಹುಡ್ಗ ಇದ್ದ ಒಬ್ಬ.
ರಕ್ಷಿತ ಅವನ ಮಗ ಪೆದ್ದ ಅಲ್ವಾ?
ಹೌದು.
ಹ್ಮ್ ಮೋಸ್ಟ್ಲಿ ಅವಂದೇನೋ ಸ್ಟೋರಿ ಇರ್ಬೋದೇನೋ ನೆಕ್ಸ್ಟು.
ಅವ್ನು ತೋರಿಸ್ರು ಲಾಸ್ಟಲ್ಲಿ.
ಇಲ್ಲ, ಈ ಇವ್ರು ಹೇಳೋದೇನು ಅಂದ್ರೆ ಈಗ ಇವ್ನು ರಿಷಬ್ ಶೆಟ್ಟಿ ತಂದೆದು ಕತೆ.
ಹ್ಞೂ, ರಿಯಲ್ ಆಕ್ಷನ್.
ಫಸ್ಟ್ ಹೋಯ್ತಾರಲ್ಲ ಅವರು.
ಅಲ್ಲ, ಅದು ಅದ್ರಲ್ಲಿ ಪಿಕ್ಚರ್ ಅಲ್ಲಿ ರಿಷಬ್ ಶೆಟ್ಟಿ ತಂದೆ ಕತೆ ಈಗ ಬರ್ತಾ ಇರೋದು.
ಇಲ್ಲ, ಅಲ್ಲಿ ಕಥೆಲಿ, ಹ್ಮ್ ಫಿಲಮಲ್ಲಿ.
ಹ್ಞೂ.
ಅಲ್ಲಿ ಅಲ್ಲ, ಅದೆಂತ ಕೊಡು.
ಯಾರು?
ಅದೆಂತ ಬಸಂತ ಸಪ್ತಸಾಗರದಾಚೆ.
ನಂಗಷ್ಟು ನಮ್ಮಮ್ಮ ನೋಡಲಿ.
ಹಾಕಿಲ್ಲ.
ತೇರು.
ಹಾ, chamarajanagara ಚಾಮರಾಜ
ಬಿಡೋಕ ಸರಿ ಆಯ್ತು.
ಹುಣ್ಮೆ ಹುಣ್ಮೆ ಇವತ್ತು ಕರೆಕ್ಟು. ನಾವು ಲಾಸ್ಟ್ ಟೈಮ್ ಹೋಗಿದ್ವಲ್ಲ.
ತೇರಿತ್ತು.
ಹಾ,
ನಿಂತಿರೋ ತೇರು ನೋಡ್ಕೊ ಬಂದ ನಾನು.
ಇಲ್ಲ, ಕೇಳಿದ್ರಲ್ಲ.
ಲಾಸ್ಟ್ ಟೈಮ್ ಸ್ಪೆಷಲ್ ಆಗಿಲ್ವಲ್ಲ, ಅದೇ ದೇವಸ್ಥಾನ.
ತೇರಲ್ಲ, ಅದೇನೋ ಬೆಂಕಿಲ್ ಮಾಡ್ತಿದ್ರಲ್ಲ ಮಂಡ್ಲ.
ಏ, ಪೌರ್ಣಮಿ ದಿನ ಹೋಗಿದ್ರೆ ಯಾವತ್ತುವೆ.
ಹಾ, ಚಂದ್ರಮಂಡಲ.
ಅವತ್ತು ಪೌರ್ಣಿಮೆ.
ಹ್ಮ್ ಚಂದ್ರಮಂಡಲ ತರ ಮೇಲೆ ಹಚ್ಚಿ
ಹಾ.
ಅದ
ಯಾರು ನೋಡೇ ಇಲ್ವಾ ಕಣಿ?
ಆ ಥರ ಏನಿಲ್ಲ, ಮೆರವಣಿಗೆ ಮಾಡ್ತಾ ಇದ್ರು,
ಹಚ್ಚಕ್ಕಿರ್ಲಿಲ್ಲ,
ಹಾ.
ಮೆರವಣಿಗೆ ಮಾಡ್ತಾ ಇದ್ರು.
ಮೆರವಣಿಗೆ ಮಾತ್ರ.
ಮೆರವಣಿಗೆ, ಹುಣ್ಣಿಮೆ ತೇರು ಅಷ್ಟೇ.
ಹುಣ್ಣಿಮೆ.
ತಗೊಳ್ಳಿ ತಗೊಳ್ಳಿ, ಎಲ್ಲ ಬಿಸಿ ಬಿಸಿಯಾಗಿದೆ.
ಓಹೋ, ಇಲ್ಲಿ ಪ್ರಸಾದನೂ ಉಂಟಾ
ಪ್ರತಿ ಶುಕ್ರವಾರ ಕಡೆ ಅಲ್ಲಿ ಅಷ್ಟೊತ್ತನಕ ವೆಯ್ಟ್ ಮಾಡಿರ.
ಅಂತ ಅಲ್ಲ ಹೇಳೋದು, ಪ್ರಸಾದನೂ ಕೊಟ್ಟಾರ ಅಂತ. ಪೂಜಾ, ನೀವೆಲ್ಲ ಅಲ್ಲೇ ಇದ್ಕೊಂಡು ಪತ್ತೆ ಮಾಡಿಲ್ಲ ನೀವು.
ಹ್ಞೂ, ನಾವ್ ಎಲ್ಲಿ ಜ ಹೊರಗಡೆ ಹೋಯ್ತಿರ್ಲಿಲ್ಲ ಜಾಸ್ತಿ.
ತಗೊಳ್ಳಿ, ಬಿಸಿ ಬಿಸಿಯಾಗಿದೆ, ನಾಲ್ಕು.
ಇಲ್ಲೇ ಯಾಕೆ ಇಲ್ಲೇ
ನೀನ್ ಆಮೇಲೆ ತಿಂತೀಯಾ?
ಇದು ಹೆಂಗೆ ಆ ಆ ಕಾಲದ ಶೈಲಿ ಅದ?
ಹ್ಮ್, ಬರ್ತೀನಿ ಶುರು.
ಇದು ಇಟ್ಟಿರಿ.
ಹ್ಞೂ, ಸರಿ ಇದು.
ಪಾನಿಪುರಿ ಇದೆ, ಮಸಾಲೆ ಪುರಿ ಇದೆ, ಗೋಬಿ ಮಂಚೂರಿ ಇದೆ,
ಮಡ್ಬಿಡಿ ಈಗ ತಿನ್ಕೊಳ್ಳಿ. ಈಗ ಮುರ್ಕೊಂಡು ಹೇಳಲ್ವಾ?
ಹ್ಞೂ, ಆಮೇಲೆ ಇನ್ನೇನಿದೆ?
ಎರಡು ನಾಲ್ಕು ಲೋಟ ಅಲ್ಗಾಕು ಅರ್ಧ.
ಆ, ಇನ್ನೇನಿದೆ, ವಾಟರ್ ಬಾಟಲ್ ಇದೆ,
ಹಾಂ,
ಹಾಕಾಕದ್ ಮನೆ ಇಟ್ಕತೆ ಅಂತ ಬಿಡಿ ಈಗ.
ice cream on the way ಇದೆ.
ಏಕೆ
ತಿನ್ನಿ.
ನಿಮ್ದು ಗಡ್ಬಡಲ್ಲ, ಅಲ್ಲಿಂದ ಮೆಲ್ಟ್ ಆಗೋಗುತ್ತೆ ಅಂತ ನಾನು ಇವನ್ಗೆ ಹೇಳ್ದೆ ಇವಾಗ.
ಆಂದಿವೆ?
ಈಗ ತಗೊಂಬಂದನ.
ಹಾ, ಯಾಕೆಂದ್ರೆ ಇವ್ಳು ಗಡ್ಬಡ್ ಆದ್ರೆ ನನ್ ಮೊದ್ಲೇ ನನ್ನ ಕೈ ಬಿಸಿ ಅಲ್ಲ, ಫುಲ್ ನೀರಾಗುತ್ತೆ, ಅದಕ್ಕೆ ಹೇಳಿದೆ.
ಹಾಂ,
ತಟ್ಟೆ ತರಲ್ಲ.
ಇದೊಂದು ಇಟ್ಬಿಡಿ. ಹಾ,
ತಂದು ಇಲ್ಲೇ ಇಟ್ಬಿಡ್ಬೋದಾಗಿತ್ತಲ್ಲ, ಒಂದು ಐದು ನಿಮಿಷ ಫ್ರಿಡ್ಜಲ್ಲಿ ಇಟ್ಟಿದ್ರೆ ಆಗಿರೋದು.
ಪಾನಿಪುರಿ. ಬಟ್ ಆದ್ರೂ ಮೆಲ್ಟ್ ಆಗೋಗುತ್ತಲ್ಲ, ಫ್ಲೇವರೇ ಚೆನ್ನಾಗಿರೋದಿಲ್ಲ ಮೆಲ್ಟ್ ಆದ್ರೆ.
ಏ
ಅದಕ್ಕೆ ಅಂದ್ಬಿಟ್ಟು ಇವ್ನಿಗೆ ಹೇಳ್ದೆ ಇವಾಗ. ತಗೊಳ್ಳಿ, ಎಲ್ಲ ತಿನ್ನಿ, ಎದ್ದಳಿ ಎದ್ದಳಿ. ನೋಡು, ನಿನ್ ವ್ಯೂವರ್ಸ್ಗೂ ಕೊಟ್ಬಿಡು, ನಿನ್
ಓ, ಅವನು ಇದ್ ಮಾಡ್ಬಿಟ್ಟಿದಾನ,
ಹಾಂ,
ವ್ಯೂವರ್ಸ್ಗೂ ತಿನ್ನ.
ಬೆರ್ಸಿ ಬೆರ್ಸಿ ಕೊಟ್ಟಿದಾನ.
ಇಲ್ಲ ಇಲ್ಲ, ಬೇರೆ ಬೇರೆ ಕೊಡ್ತಾನೆ.
ಇಲ್ಲ, ಸಪ್ರೇಟ್. ನಿನ್ ವ್ಯೂವರ್ಸ್ಗೂ ಇಲ್ಲಿಂದಾನೆ ಪಾನಿಪುರಿ.
ನಾವು ಪಾತ್ರೆ ತಗೊಂಡು ಅದಕ್ಕೆ ಇದ್ ಮಾಡಿ ಕಲ್ಸ್ಕೋಬೇಕಲ್ವಾ?
ಹಾ, ಎಲ್ಲಾನು ಮತ್ತೆ ಎಲ್ಲಾನು ಸಪ್ರೇಟ್ ಆಗಿ ಕೊಟ್ಟಿದ್ರು ಇಲ್ಲಿ, ಒಂದೊಂದ್ ಪ್ಲೇಟ್ಗೂ ಸಪ್ರೇಟ್.
ಅದೇ ಅದೇ. ಹ್ಮ್.
ಚೆನ್ನಾಗಿರ್ತದೆ.
ಒಬ್ಬೊಬ್ಬರೇ ಕುತ್ಕೊಂಡು ತಿನ್ನೋದಕ್ಕಿಂತ ಈ ಥರ ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ತಿಂದರೆ ಒಂಥರ ಚೆನ್ನಾಗಿರುತ್ತಲ್ವ, ಒಂಥರ ಖುಷಿ ಈ ಥರ ಎಲ್ಲರೂ ಒಟ್ಟಿಗೆ ಸೇರಿದಾಗ.
ದಹಿಪುರಿ ಮಾತ್ರ ಅಲ್ಲಿ ಅಲ್ಲಿ ಕೊಟ್ಟು ಅಲ್ಲಿ ತಿಂದ್ರೆ ಚಂದ ಅದು. ಹ್ಮ್ ಪಾರ್ಸಲ್ ತಂದ್ರೆ ಮೊಸರೊಳಗಡೆನೆ ಸ್ವೀಟ್ ಹಾಕ್ಬಿಡ್ತಾನಲ್ಲ, ಅದು ಚೆನ್ನಾಗಿರಲ್ಲ.
ಸೊ ತೊಗೊಂಬಂದಿತ್ತೆಲ್ಲನೂ. ಸಂಜೆ ಸ್ನ್ಯಾಕ್ಸು ಮತ್ತು ಐಸ್ ಕ್ರೀಮ್ ಎಲ್ಲ ತೊಗೊಂಬಂದಿತ್ತು. ಹೆಚ್ಚು ಕಡಿಮೆ ನಾವು ತಿನ್ನೋ ಅಷ್ಟರಲ್ಲಿ, ಸ್ನ್ಯಾಕ್ಸ್ ತಿನ್ನೋ ಅಷ್ಟರಲ್ಲಿ ಟೈ ಊಟದ ಟೈಮೇ ಆಗ್ಬಿಟ್ಟಿತ್ತು. ನಾನೇನು ಜಾಸ್ತಿ ತಿನ್ನಲಿಲ್ಲ, ನನಗೆ ಈ ಸ್ನ್ಯಾಕ್ಸ್ ಐಟಮ್ ಎಲ್ಲ ತಿಂದ್ಬಿಟ್ರೆ ಆಗಲ್ಲ ಜಾಸ್ತಿ. ಸೊ ಒಂದು ಸ್ವಲ್ಪ ಮಾತ್ರ ತಗೊಂಡೆ. ನನಗೆ ಗಡ್ಬಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಗರದ ಮನೇಲಿದ್ದಾಗ ನಾನು ಮಣಿ ಇಬ್ಬರು ತಿಂಗ್ಳಿಗೆ ಒಂದು ಸಲ ಆದರೂ ಹೋಗ್ಬಿಟ್ಟು ಒಂದು ಗೋಲ್ಗಪ್ಪ ಒಂದು ಗಡ್ಬಡ್ಡು. ಅವನು ಇತ್ತ ಚಾಕೋಬಾರ್ ತಗೋತಿದ್ದ, ನಾನು ಗಡ್ಬಡ್ ತಗೋತಿದ್ದೆ, ಫಿ ಮಿಸ್ಸೇ ಮಾಡ್ತಾ ಇರಲಿಲ್ಲ.
ಏಯ್ ಮ್ಯಾಲ ಮನೆ ಕಡೆ.
ಹೇ ಬಾ ಪಾಪು ಬಾ.
ಅಯ್ಯೋ
ಅಯ್ಯೋ ಪಾಪ ಆಗಿತ್ತು.
ಛೇ ಬವ್ವ ಬವ್ವ ಸಾಕಾಗಿರುತ್ತೆ ಮಲ್ಗಿಲ್. ನೋಡು, ಕಾಲು ಹಿಡಿತಾರ ತಾನ ನೋಡು.
ಅದಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ ನಾನು, ಎಲ್ಲ ಸಿಗ್ಬೇಕು.
ನಾನು ಅದನ್ನ
ಅಲ್ಲಿ ಅವ್ರ ತಾತ ಮಲ್ಕೊಂಡಿದ್ದಾರೆ, ಮಲಗಿರೋರ್ನ ಎಬ್ಸಕ್ಕೆ ಹೋಗಿದ್ದಾನೆ.
ನಾನು ಅವಳು ಇವಳ್ದು ರೇಖಾ ನೋಡಿ, ಅವಳ ಇಲ್ಲಿ ಸಿಲಿಲಲ್ಲಿ ನೀವು ಮಾಡ್ತಿದ್ರಲ್ಲ ಕತೆ, ಇದು ಕತೆ ಅಂತ ಹೇಳ್ತಿದ್ರಲ್ಲ, ಸಿಲಿಲಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಮಾಡಿದ್ರಲ್ಲ, ಅವಳು ಕೊಟ್ಲು ಅವಳ ಈಗ.
ನಮ್ಮಪ್ಪ ನೋಡ್ಬಿಟ್ರೆ ಏನೋ ಖುಷಿ ಅವನಿಗೆ, ಎತ್ಕೊಂಡು ಓಡಾಡ್ತಾರೆ ಅಂತ. ಅದಕ್ಕೆ ಮಲಗಿರೋರ್ನ ಕೆ ಕಾಲು ಕಾಲ ಹತ್ರ ಹೋಗ್ಬಿಟ್ಟು ಕಾಲು ಕೆದ್ದು ಕೆದ್ದು ಕೊನೆಗೆ ಎಬ್ಸೇ ಬಿಟ್ಟ ಅವ್ರನ್ನ. ಓಕೆ ಗಾಯ್ಸ್, ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾ.
Thanks for watching.
ಅಯ್ಯಯ್ಯೋ.